ಬೆಳಗಾವಿಯ ಬಿಮ್ಸ್ ಹಾಸ್ಪಿಟ್ಲಿಗೆ ನಾನು ಬಂದಿದ್ದೀನಿ. ನಾನು ಮತ್ತು ನಮ್ಮ ಶಶಿಕಲಾ ಜೊಲ್ಲೆ ಅವರು, ನಮ್ಮ ಅಧ್ಯಕ್ಷರು, ನಾವೆಲ್ಲ ಬಂದಿರುವಂಥದ್ದು. ಇಲ್ಲಿ ಆಕ್ಸಿಜನ್ ಕೊರತೆಯಿಂದ ಈ ಜಿಲ್ಲೆಯಲ್ಲಿ ಕಳೆದ ಆರು ತಿಂಗಳಲ್ಲಿ ಏಪ್ರಿಲ್ನಲ್ಲಿ ಇಪ್ಪತ್ತೊಂದು ಶಿಶುಗಳ ಸಾವಾಗಿದೆ, ಮೇನಲ್ಲಿ ಹನ್ನೊಂದು, ಜೂನಲ್ಲಿ ಹದಿನೆಂಟು, ಜುಲೈನಲ್ಲಿ ಹದಿನೇಳು, ಆಗಸ್ಟಲ್ಲಿ ಹದಿನೆಂಟು, ಸೆಪ್ಟೆಂಬರಲ್ಲಿ ಇಪ್ಪತ್ತಾರು, ಒಟ್ಟು ನೂರೊಂದು ಹನ್ನೊಂದು ಶಿಶುಗಳ ಮರಣ ಆಗಿರತಕ್ಕಂಥದ್ದು. ಸುಮಾರು ಎಂಟು ಜನ ಬಾಣಂತಿಯರು ಸತ್ತಿರುವಂಥದ್ದು.
ಇಡೀ ಜಿಲ್ಲೆಯಲ್ಲಿ ಮುನ್ನೂರ ಇಪ್ಪತ್ತೆರಡು.
ಹಾಂ, ಇಡೀ ಜಿಲ್ಲೆಯಲ್ಲಿ ಒಟ್ಟು ಮುನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಸಾವಾಗಿರುವಂಥದ್ದು ಮಕ್ಕಳು. ಇದು ಒಂದು ರೀತಿ ಈಗಾಗಲೇ ಬಳ್ಳಾರಿಯಲ್ಲಿ ಆದಂಥ ಘಟನೆ ಸರಣಿ ರೀತಿಯಾಗಿ ಒಂದಲ್ಲ ಒಂದು ಪ್ರತಿದಿನನೂ ಕೂಡ ಬಾಣಂತಿಯರು I V fluid ಏನು ಕೊಟ್ಟಿದ್ದಾರೆ ರಿಂಗಲ, ಅದರಿಂದ ಇರ್ಬೋದು ಅಥವಾ ಡಾಕ್ಟರ್ಗಳ ತಪ್ಪಿಂದ ಇರ್ಬೋದು ಆಗಿರುವಂಥದ್ದು ಇಡೀ ರಾಜ್ಯದಲ್ಲಿ ದೊಡ್ಡ ಸುದ್ದಿಯಾಗಿದೆ. ಮತ್ತು ಸತ್ತಿರುವಂಥವರೆಲ್ಲ ಪಾಪ ಬಡವರು, ಸರ್ಕಾರಿ ಆಸ್ಪತ್ರೆಗೆ ಬರುವಂಥವ್ರು ಬಡವರೇ, normally B P L A P L ಇರುವಂಥವ್ರು. So ಸರ್ಕಾರದ ಕರ್ತವ್ಯ ಏನು ಅಂತ ಹೇಳಿದ್ರೆ ಅವರಿಗೆ ಸರಿಯಾದ ಔಷಧಿ ಕೊಡಬೇಕು, ಸರಿಯಾದ ಟ್ರೀಟ್ಮೆಂಟ್ ಸಿಗಬೇಕು, ತಾಯಿ ಮತ್ತು ಮಗು ಇಬ್ಬರು ಆರೋಗ್ಯವಾಗಿ ಮನೆ ಹೋಗಬೇಕು. ಇದು ಸರ್ಕಾರದ ನೀತಿ ಇರಬೇಕು. ಇಲ್ಲಿ ಈ ಒಂದು ಮೆಡಿಕಲ್ ಮಾಫಿಯಾದ ಮೆಡಿಕಲ್ ಮಾಫಿಯಾದ ಕಪಿಮುಷ್ಟಿಯಲ್ಲಿ ಈ ಸರ್ಕಾರ ಸಿಲ್ ಸಿಲುಕಿಕೊಂಡಿದೆ ಅಂತ ಅನಿಸುತ್ತೆ. ಈಗಾಗಲೇ ಡ್ರಗ್ ಡಿಪಾರ್ಟ್ಮೆಂಟ್ ಕಳೆದ ಆರು ತಿಂಗಳಿಂದನೇ ಇದರಲ್ಲಿ ಇಪ್ಪತ್ತೊಂದು ಬ್ಯಾಚಸ್ ಕಳಪೆ ಇದೆ, ಇದು ಹಾನಿಕಾರಕ ಅಂತೇಳಿ ರಿಪೋರ್ಟ್ ಕೊಟ್ಟ ಮೇಲೂ ಕೂಡ ಈ ಸರ್ಕಾರ ಅದೇ ಮೆಡಿಸನ್ನ ತರಿಸಿದೆ ಅಂದರೆ ಈ ಲಾಬಿ ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋದು ಅರ್ಥ ಆಗ್ತಾ ಇದೆ. ಮತ್ತು ನಾನು ಡಾಕ್ಟ್ರನ್ನ ನಾನು ಭೇಟಿ ಮಾಡಿದಾಗ ಅಲ್ಲಿ ಡಾಕ್ಟ್ರುಗಳು ಹೇಳಿದ್ದು ನಮ್ಮದೇನು ತಪ್ಪಿಲ್ಲ ಇದರಲ್ಲಿ, ಈ ಒಂದು ಐ ವಿಯನ್ನು ಕೊಟ್ಟ ಮೇಲೆ ರಿಂಗಲ ಆರ್ ಎಲ್ ಕೊಟ್ಟ ಮೇಲೆ ಇಮಿಡಿಯೇಟಲ್ಲಿ ಟೂ ಅವರ್ಸಲ್ಲಿ ಅವರ ಕಿಡ್ನಿ ಫೇಲ್ಯೂರ್ ಆಗಿದೆ, ಲಿವರ್ ಫಂಕ್ಷನ್ ಹೋಗಿದೆ, ಮತ್ತು ಇಮಿಡಿಯೇಟಾಗಿ ಅವರ ಬಿ ಪಿ ಏನಾಗಿದೆ ಲೋ ಬಂದಿದೆ. ಆ ಬಿ ಪಿ ಲೋ ಆಗಿದ್ದರಿಂದ ಮತ್ತು ಆರ್ಗನ್ಸ್ ಆರ್ಗನ್ ಫೇಲ್ಯೂರ್ ಆಗಿದ್ದರಿಂದ ನಾವೇನು ಮಾಡೋಕ್ಕಾಗಲಿಲ್ಲ ಅನ್ನೋ ಮಾತನ್ನು ಡಾಕ್ಟರ್ಗಳು ಎನ್ಕ್ವೈರಿಯಲ್ಲಿ ನನ್ನ ಮುಂದೆ ಹೇಳಿದ್ದಾರೆ. ಇಷ್ಟೆಲ್ಲ ಇದ್ರೂ ಕೂಡ ಸರ್ಕಾರ ಒಬ್ಬ ಮಂತ್ರಿನೂ ಕೂಡ ಭೇಟಿ ಮಾಡಿರಲಿಲ್ಲ. ನಾನು ಹೋಗಿ ಭೇಟಿ ಮಾಡಿ ಆದಮೇಲೆ ಎರಡು ದಿನ ಆದಮೇಲೆ ಅವ್ರ ಸಮಾವೇಶ ಇತ್ತಲ್ಲ, ಎಲ್ಲಿ ಹಾಸನದಲ್ಲಿ ಸಮಾವೇಶದ ಕಡೆ ಪೂರ್ತಿ ಗಮನ ಕೊಟ್ಕೊಂಡಿದ್ರು. ಈಗ ನಿನ್ನೆ ಏನೋ ಹೋಗಿದ್ದಾರೆ ಹೆಲ್ತ್ ಮಿನಿಸ್ಟ್ರು. ನಿನ್ನೆ ಹೋಗಿ ಅವ್ರಿಗೆ ನಾವು ಹೋಗಿ ಡಿಮ್ಯಾಂಡ್ ಮಾಡಿದ್ಮೇಲೆ ಈಗ ಐದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಫಸ್ಟ್ ಅವ್ರಿಗೆ ಎರಡು ಲಕ್ಷ ಹೇಳಿತು, ನಾವು ಹೋಗಿ ಡಿಮ್ಯಾಂಡ್ ಮಾಡಿದ್ಮೇಲೆ ಇಪ್ಪತ್ತೈದು ಲಕ್ಷಕ್ಕೆ ಡಿಮ್ಯಾಂಡ್ ಮಾಡಿದ್ಮೇಲೆ ಈಗ ಎರಡು ಐದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತೆ ಅದಾದ್ಮೇಲೂ ಕೂಡ ಸಾವು ಇಡೀ ರಾಜ್ಯದಲ್ಲಿ ನಡೀತಾನೆ ಇದೆ. ಸರ್ಕಾರಕ್ಕೆ ಏನಾದರೂ ಪ್ರಜ್ಞೆ ಇದ್ದರೆ, ಗೌರವ ಇದ್ದರೆ ಇದರ ಬಗ್ಗೆ ನಾನು ಡಿಮ್ಯಾಂಡ್ ಮಾಡಿದ್ದೀನಿ. ಈ ಏನು ಮಾಫಿಯಾ ಇದೆ, ಡ್ರಗ್ ಮಾಫಿಯಾ, ಮತ್ತೆ ಕಳಪೆ ಔಷಧಿಗಳನ್ನು ಪೂರೈಕೆ ಮಾಡ್ತಾರೆ. ಇಲ್ಲೂ ಕೂಡ ನನಗೆ ಇಲ್ಲಿ ಬರೋಕ್ಕೆ ಮುಂಚೆನೇ ಇಲ್ಲಿಂದ ಪೇಷಂಟ್ಸು ನನಗೆ ವಾಟ್ಸಪ್ ಕಳಿಸಿದ್ದಾರೆ, ಇಲ್ಲಿ ಇರೋವಂಥ ಮೆಡಿಸನ್ಗಳ ಮೇಲೆ not for sale ಅಂತ ಇರಬೇಕದು. ಅದು ಸರ್ಕಾರದ ಏನೇ ನಾವು ಟೆಂಡರ್ ಕರೆದ್ರು ಕೂಡ, ನಾನು ಹೆಲ್ತ್ ಮಿನಿಸ್ಟರ್ ಆಗಿದ್ದೆ ಟೂ ತೌಸಂಡ್ ಸಿಕ್ಸಿಂದ ಏಯ್ಟ್ವರೆಗೂ ನಾನು ಹೆಲ್ತ್ ಮಿನಿಸ್ಟರ್ ಆಗಿದ್ದೆ. ಯಾವುದೇ ಟೆಂಡರಲ್ಲಿ ನಮ್ಮದು ಕಂಡೀಷನ್ ಇರ್ತತೆ, ಅದರಲ್ಲಿ ನಾವು not for sale ಅಂತ ಹಾಕಬೇಕು. ಯಾಕಂದ್ರೆ ಇಲ್ಲಿ ಔಷಧಿ ತಗೊಂಡೋಗಿ ಆಚೆ ಕಡೆ ಮಾರ್ಬೋದು ಅವರು ಕಾಳಸಂತೆಯಲ್ಲಿ. ಈ ಎಲ್ಲ ದೃಷ್ಟಿಯಿಂದ ನಾವು ಮಾಡಿದ್ರಿ. ಇಲ್ಲೂ ಕೂಡ ಆ ಥರದ ಕಂಪ್ಲೇಂಟು ಕೂಡ ಬಂದಿದೆ. ಸೊ ಇದೆಲ್ಲನೂ ಕೂಡ ನಾವು ಇಡೀ ರಾಜ್ಯದಲ್ಲಿ ಈ ಥರ ಬಳ್ಳಾರಿಯ ಘಟನೆ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲ ಆಗಿದೆಯೋ ಇದೆಲ್ಲನೂ ಕೂಡ ಸರಿ ಹೋಗ್ಬೇಕಾದ್ರೆ ಇದನ್ನ ಹೈಕೋರ್ಟ್ ಜಡ್ಜಿನ ನೇತೃತ್ವದಲ್ಲಿ, ಹೈಕೋರ್ಟ್ ಜಡ್ಜ್ ನೇಮಕ ಮಾಡಿ ಅಂತ ನಾನು ಹೇಳಲ್ಲ, ಹೈಕೋರ್ಟ್ ಜಡ್ಜಿನ ಒಂದು ಸುರ್ಪದಿಯಲ್ಲಿ ಇದರ ತನಿಖೆ ಆಗಬೇಕು ಅಂತೇಳಿ ನಾವು ಆಗ್ರಹವನ್ನ ಮಾಡಿದಿರಿ. ಇಲ್ಲೇ ಇಲ್ಲಪ್ಪ, ಇರೋದ ನಾಲ್ಕು ಐದೋ ಇರಬೇಕು, ನೂರ ಅರವತ್ತು ನನ್ನ ಹತ್ರ ಪಟ್ಟಿನೇ ಇದೆ, ನಾನು ತಗೊಂಡಿದ್ದೀನಿ. ಅಲ್ಲಲ್ಲ, ಡ್ರಗ್ ಇನ್ಸ್ಪೆಕ್ಟರ್ಗಳೇ ಇಲ್ಲ, ಇನ್ ಕಂಟ್ರೋಲ್ ಮಾಡೋದು ಎಲ್ಲಿ ಬರ್ತದೆ ಸರ್ಕಾರ? ಅದಕ್ಕೆ ಈ ತರ ಕಳಪೆ ಡ್ರಗ್ಗಳು ಬರ್ತಾ ಇರುವಂತದ್ದು.